ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ನಡೀತಾ ಇರೋ ಈ ಕಾರ್ಯಕ್ರಮವನ್ನ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಚಾಲನೆ ನೀಡಿದರು. ಹುಬ್ಬಳ್ಳಿ, ಧಾರವಾಡ ಸುತ್ತಮುತ್ತಲಿನ ಪ್ರತಿಷ್ಠಿತ ಅರವತ್ತೊಂಬತ್ತು ಶಿಕ್ಷಣ ಸಂಸ್ಥೆಗಳು ಭಾಗವಹಿಸಿರೋ ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ದಿವ್ಯ ಪ್ರಭಾ ಭಾಗಿಯಾಗಿದ್ರು. ಇಂದು ಮತ್ತು ನಾಳೆ ನಡೀತಾ ಇರೋ ಎಡ್ಯುವರ್ಸ್ ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶ ತಿಳಿಸಿಕೊಡೋ ವೇದಿಕೆಯಾಗಿ ಕೆಲಸ ಮಾಡಲಿದೆ. ವಿವಿಧ ಶೈಕ್ಷಣಿಕ ತಜ್ಞರು ಭವಿಷ್ಯದ ಅವಕಾಶಗಳ ಬಗ್ಗೆ, ವಿವಿಧ ಕಾಲೇಜುಗಳ ಹೊಸ ಕೋರ್ಸ್ಗಳ ಬಗ್ಗೆ ಸಂವಾದ ಕಾರ್ಯಕ್ರಮಗಳು, ಮಾಹಿತಿ ನೀಡೋ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಲಿದ್ದಾರೆ.
ರೀತಿಯ ಮಾತ ಮಕ್ಕಳ ಸಾಧನೆ ಮುಂದೆ ನಮ್ಮ ಮನೆಯ ಮಕ್ಕಳಿಗೂ ಕೂಡ ಮಾದರಿ ಆಗ್ಲಿ ಅನ್ನುವ ಕಾರಣಕ್ಕಾಗಿ ಈ ವಿದ್ಯಾರ್ಥಿನಿಯರನ್ನ ನಾವಿಂದು ಇಲ್ಲಿ ಪರಿಚಯಿಸ್ತಾ ಅವರನ್ನ.
ಪ್ರಜಾವಾಣಿ ಮತ್ತು ಡೆಕ್ಕನ್ ಹೆರಾಲ್ಡ್ದವರು ಕಳೆದ ಹಲವಾರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಹಲವಾರಿಗೆ ಹಲವು ವಿದ್ಯಾರ್ಥಿಗಳಿಗೆ ಟರ್ನಿಂಗ್ ಪಾಯಿಂಟ್ ಇರುವಂಥ ಸಂದರ್ಭದಲ್ಲಿ ಸೂಕ್ತವಾದಂಥ ಇಂಟ್ರ್ಯಾಕ್ಷನ್ ಮಾಡಿಕೊಡುವಂಥ ಅವಕಾಶವನ್ನು ಅವರು ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಪ್ರಜಾವಾಣಿ ಮತ್ತು ಡೆಕ್ಕನ್ ಹೆರಾಲ್ಡ್ದವರಿಗೆ ಧನ್ಯವಾದವನ್ನು ಅರ್ಪಿಸ್ತೇನೆ. ಪ್ರಜಾವಾಣಿಯೊಳಗೆ ಇವತ್ತಿಗೂ ಕೂಡ ಸ್ಪರ್ಧಾವಾಣಿ, ತಂತ್ರಜ್ಞಾನ ಪುರವಣೆಯಲ್ಲಿ, ಇನ್ನರ್ ಪೇಜ್ ಆರ್ಟಿಕಲ್ದಲ್ಲಿ, ವರ್ತಮಾನದಲ್ಲಿ ವೈಜ್ಞಾನಿಕವಾಗಿ ಟೆಕ್ನಾಲಜಿಕಲಿ ನಡೀತಾ ಇರುವಂತಹ ವಿದ್ಯಮಾನಗಳ ಬಗ್ಗೆ ಲೇಖನಗಳು ಮತ್ತು ವಿಸ್ತೃತವಾದಂಥ ಅದರ ಬಗ್ಗೆ ಚರ್ಚೆ, ಈ ಎಲ್ಲ ಸಂಗತಿಗಳನ್ನು ಮಾಡುವುದರ ಜೊತೆಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮಕ್ಕಳ ಅಭಿರುಚಿ ಗುರುತಿಸಿ ಅವ್ರನ್ನ ಅವ್ರಿಗೆ ಎಲ್ಲಿ ಹೋಗ್ಲಿಕ್ಕೆ ಅವ್ರನ್ನ ಬಿಟ್ರೆ ಅವ್ರಿಗೆ ಪರಿಶ್ರಮವನ್ನು ಕೊಡಬೇಕು, ಕಠಿಣವಾದಂತಹ ಪರಿಶ್ರಮವನ್ನು ಕೊಡ ಕೊಡಬೇಕು.